ಬೆರಳು ಈ ತರ ಮಾಡಿ
ಬರ್ಬೇಕಾದ್ರೆ ಚೇಂಜ್ ಆಗ್ಬೇಕದು.
ಚೇಂಜ್ ಆಗುತ್ತೆ ನೋಡಿ. ಬೇಕಾದ್ರೆ ಮೈಂಡ್ ನಿಮ್ ಕರೆಕ್ಟ್ ಆಗಿದ್ರೆ ಮಾತ್ರ ಇದು ಮಾಡ್ತೀರಾ. ಇದು ಏನು ನನಗೆ ಬಂದಿರತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂತ ಒಂದು ಮಾನಸಿಕ ಅಲೇಖ ಅಂತ.
ಹಾಂ, ಎಡಗೈ ಬಳಸೋದು ಕಡಿಮೆ ಅಲ್ಲ.
ಮಾನಸಿಕ ಅಲೇಖ ಅಂದ್ರೆ ಮಕ್ಕಳು ತಮಗೆ ಬಂದಂತ ಒಂದು ಪದಗಳನ್ನ ನಮ್ಗೆ ಹೇಳಿದಾಗ ಅವರನ್ನ ಅಂತಹ ಪದಗಳು ಅವರ ಅನುಭವದಿಂದ ಬರ್ತವೆ ನಮ್ಗೆ. ಉದಾಹರಣೆಗೆ ನಮ್ಮಲ್ಲಿ ಈಗ ಮೇಡಮ್ ಬಂದ್ರು ಹಾಡು ಹೇಳಿ ಅಂತಂದ್ರು. ಇಲ್ಲಿ ಬಂದಿರ್ತಕ್ಕಂಥ ನಾನು ಹಾಡು ಹೇಳ್ತೀನಿ ಅಂತ ನಿಮ್ಮ ಅನುಭವ ಇದ್ರೆ ನನ್ಗೆ ಹೇಳ್ತೀರಿ, ಇಲ್ಲ ಅಂದ್ರೆ ಇಲ್ಲ. ನಾವು ನಿಮ್ಮಲ್ಲಿ ಒಂದು ಯಾವ್ದೋ ಒಂದು ಪ್ರತಿಭೆ ನೋಡಿರ್ತೀವಿ, ಅದೊಂದು ಪದ ಹೇಳ್ತಾರೆ. ಆ ಪದಗಳನ್ನ ಸೇರಿಸಿ ನಾವು ಒಂದು ಅನೇಕ ಕತೆಗಳನ್ನು ಸಹ ನಾವು ಮಾಡ್ಬೋದು. ಉದಾಹರಣೆಗೆ ಇವರೊಂದು ಪದ ಹೇಳ್ತಾರೆ, ಒಂದು ಪದ ಹೇಳಿ ಸರ್ ನೀವು. ಮನೆ. ಸರ್ ಮೇಡಮ್ ನೀವ್ ಹೇಳಿ. ಮಮತಾ.
ಮಡದಿ.
ಮಡದಿ, ಮಕ್ಕಳು.
ಮಕ್ಕಳು.
ಮನೆ, ಮಡದಿ, ಮಕ್ಕಳು ಒಂದು ವಾಕ್ಯ ಆಗೋಯ್ತು.
ಸಂಸಾರ.
ಹಾಗೆ ಮಕ್ಕಳಿಂದ ನಾವು ತಗೋಬೇಕು, ತಗೊಂಡು ಒಂದು ಕತೆ ಮಾಡೋದು ಮತ್ತೆ ವಾಕ್ಯ ಮಾಡೋದು, ಇದು ನಮ್ಗೆ ಇಲ್ಲಿ ಮುಖ್ಯವಾಗಿ ಮಾಡ್ಬೇಕಾಗಿರ್ತಕ್ಕಂಥದ್ದು. ಮತ್ತೆ ಇಲ್ಲಿ ಮುಂದೊಂದು ಏನಪ್ಪಾ ಅಂದ್ರೆ ಇದರಲ್ಲಿ ವಿರುದ್ಧ ಪದಗಳು ಬರ್ತವೆ, ಶಬ್ದಗಳ ವಿಂಗಡಣೆ ಬರುತ್ತೆ, ಆ, ಮತ್ತೆ ಪದಗಳಿಂದ ನಾವು ಕತೆ ಕತೆ ಬರ್ದಿದ್ದೀವಿ ಅಂತ ಹೇಳಿದ್ದಾಯ್ತು.
ಲಿಂಗಗಳು ಬರ್ತವೆ.
ಇಲ್ಲಿ ಮುಖ್ಯವಾಗಿ ಗಮನಿಸ್ಬೇಕಾಗಿರೋದು ಏನ್ ನಾವು ಅಂದ್ರೆ, ಮೈಂಡ್ ಮ್ಯಾಪಿಂಗ್ ನಲ್ಲಿ ವಿಷಯ ತಿಳಿದ ಮೇಲೆ ಮಕ್ಕಳನ್ನ ಆ ಶಬ್ದಗಳನ್ನು ವೈಯಕ್ತಿಕವಾಗಿ ವಿಂಗಡಣೆ ಮಾಡ್ತಕ್ಕಂಥ ಕೌಶಲ್ಯನ ನಾವು ಬೆಳೆಸ್ತಕ್ಕಂಥದ್ದು. ಇದು ಮೈಂಡ್ ಮ್ಯಾಪಿಂಗ್ ಬಗ್ಗೆ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ ನಾನು. ಮತ್ತೆ ಸ್ವಯಂ ಲೇಖನ ಎರಡನೇ ವಿಷಯ ಬಂದಿದೆ ನಮ್ಗೆ. ಏನು ಸ್ವಯಂ ಲೇಖನ? ಲೇಖನ ನಾವು ಯಾವ ರೀತಿ ಆರಂಭಿಸ್ಬೇಕು ಅಂತ. ಈಗ ನಾವು ಆರಂಭಿಸಕ್ ಮೊದಲು ನಾವು ಚಿತ್ರ ನೋಡ್ತೀವಿ. ಉದಾಹರಣೆಗೆ ಇಲ್ಲೊಂದು ಚಿತ್ರ ಇದೆ, ಈ ಚಿತ್ರ ನೋಡಿ ನಾನು ಒಂದು ವಿಷಯ ಹೇಳ್ತೀನಿ. ಅವ್ರು ಎಲ್ಲಿ ಹುಟ್ಟಿದ್ದು ಅವ್ರ ವಿಷಯ ಕೇಳ್ಬೋದು. ಈ ಚಿತ್ರ ಯಾವುದು, ಈ ಚಿತ್ರದಲ್ಲಿ ಏನ್ ಅಡಗಿದೆ, ಇದು ಪ್ರಶ್ನೆ. ಒಂದು ಚಿತ್ರ ನೋಡಿ ಪ್ರಶ್ನೆ ಕೇಳ್ತಕ್ಕಂಥದ್ದು ಬಂದಾಗ ಅದ್ರಲ್ಲಿ ಎಷ್ಟೋ ಮೂರ್ ಬಂತು, ಅದ್ರ ಹೆಸರು ತಿಳ್ಕೊಂಡ್ವಿ, ಅವರ ಒಂದು ಏನಕ್ಕೆ ಅದನ್ನ ನಾವು ಚಿತ್ರ ಮಾಡಿದೀವಿ ಅದ್ರ ಕತೆ ತಿಳ್ಕೊಂಡ್ವಿ. ಆ, ಏನು ಇದ್ರ ಕತೆ ಈ ಕಂಪ್ಯೂಟರ್ದಲ್ಲಿದೆ, ಕಂಪ್ಯೂಟರ್ ಕತೆ ಏನು ಅಂತ ಬೇಕಾದ್ರೆ ಮಕ್ಕಳು ಹೇಳ್ತಾರೆ, ಅವ್ರಿಗೆ ಬಂದಿರ್ತಕ್ಕಂಥ ವಿಷಯ ಯಾವುದೇ ಆಗಿರ್ಬೋದು. ಮತ್ತೆ ಪಾತ್ರ ವಿನಯ, ಒಂದು ಉದ್ರಿನ ಪಾತ್ರ, ನಾನೇ ಒಂದು ಭೀಮನ್ ಪಾತ್ರ ಅನ್ಕೊಳ್ಳಿ, ನಾನು ಭೀಮನ್ ತರ ಇದ್ದಿರೋದಕ್ಕೆ ನನ್ನೇ ನೋಡ್ಬಿಟ್ಟು ಒಂದು ಗದೆ ಎತ್ಕೊಂಡ್ರೆ ಯಾರು ಹೇಳ್ತಾರೆ ನಾನು ಭೀಮ ಅಂತ. ಆಗ ಆ ತರ ಪಾತ್ರದ ಪರಿಚಯ ಮಾಡ್ತಕ್ಕಂಥದ್ದು ಎಷ್ಟೋ ಇದೆ. ಇದ್ರಲ್ಲಿ ಬಳಸ್ಕೊಂತ ಹೋದ್ರೆ ಈ ನಮಗೆ ಬುದ್ಧಿ ಯಾವ ತರ ಹೊಳಿತಾ ಇರುತ್ತೆ, ಹಾಗೆ ಮಕ್ಕಳಿಗೂ ಸಹ ನಾವು ಆ ರೀತಿ ನಾವು ಅದನ್ನ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ತೆಗಿಬೇಕು, ಎಕ್ಕಿ ತೆಗಿಬೇಕು ಅಂತ ಹೇಳ್ತೀವಲ್ಲ, ಪದಗಳು ಅಷ್ಟೇ, ಇನ್ನೇನಿಲ್ಲ. ಮತ್ತೆ ನಾವು ಅಪೂರ್ಣ ವಾಕ್ಯಗಳನ್ನ ಪೂರ್ತಿ ಮಾಡೋದು, ಯಾವ್ದೋ ಒಂದು ಪದಗಳನ್ನ ಕೊಟ್ಬಿಟ್ಟು ಪದ ಬೇರೆ ಬೇರೆ ತರ ಇದನ್ನ ಒಂದು ಕೂಡಿ ಹೇಳ್ತಕ್ಕಂಥದ್ದು, ಅಪೂರ್ಣವಾಗಿರೋದನ್ನ ಪೂರ್ಣ ಮಾಡ್ತಕ್ಕಂಥದ್ದು. ಇದು ಸ್ವಯಂ ಲೇಖನ ಮಾಡ್ಬೇಕಾದ್ರೆ ಮುಖ್ಯವಾಗಿರ್ತಕ್ಕಂಥ. ಮತ್ತೆ ಇದ್ರಲ್ಲಿ ನಿಯಮಗಳು ಕೇಳಿದ್ದಾನೆ, ಏನು ವಿಧಾನಗಳು, ಮಕ್ಕಳ ಆಟಗಳ ಬಗ್ಗೆ, ಖೋ ಖೋ, ಕಬಡ್ಡಿ, ನಮ್ಮಲ್ಲಿ ಆಡ್ತಕ್ಕಂಥವು ಯಾವ್ಯಾವ ಇದ್ದಾವೆ, ಕ್ರಿಕೆಟು, ಇದ್ರ ಬಗ್ಗೆ ನಿಯಮಗಳನ್ನ ತಿಳಿಸ್ಬೋದು. ತಿಳಿಸ್ಕೊಂಡು ಹೋಗ್ತಾ ಇದ್ರೆ ಮಕ್ಕಳಿಗೆ ಅರ್ಥ ಆಗುತ್ತೆ. ಆಮೇಲೆ ದೈನಂದಿನ ಚಟುವಟಿಕೆಗಳು ನಮ್ಮಲ್ಲಿ ಈಗ ಪ್ರತಿದಿನ ಇವತ್ತು ಮೇಡಮು ಓದು ಕರ್ನಾಟಕ ಕೊಟ್ಟಿದ್ದಾರೆ, ಅಲ್ಲಿ ಬೋರ್ಡ್ ಮೇಲೆ ಬರಿತೀವಿ ಇವತ್ತು ಓದು ಕರ್ನಾಟಕ. ಇವತ್ತು ಎಫ್ ಎಲ್ ಎನ್ ಅಲ್ಲಿ ಯಾವ ಕಲಿಕಾ ಬಲನ ನಾವು ಇವತ್ತು ಮಾಡಬೇಕು, ಮಗು ನಿರಂತರ ಕಲಿಕೆಗಾಗಿ ಯಾವ ವಿಶೇಷ ಚಟುವಟಿಕೆಗಳನ್ನ ನಾವು ಇವತ್ತು ಮಾಡ್ತಾ ಇದ್ದೀವಿ, ಅದನ್ನ ಬರೀತಕ್ಕಂಥದ್ದನ್ನೇ ಈ ದೈನಂದಿನ ಕಾರ್ಯಕ್ರಮಗಳನ್ನ ನಾವು ಬರೆದು ನೋಡಿದಾಗ ಅವ್ರಿಗೆ ಗೊತ್ತಾಗಬೇಕು ಪ್ರಾರಂಭ ಹಂತ ಯಾವುದು, ಮಧ್ಯ ಯಾವುದು, ಅಂತ್ಯ ಯಾವುದು, ಹಂತಗಳನ್ನ ತಿಳಿಸ್ಕೊಡ್ತಕ್ಕಂಥದ್ದು. ಇದು ಸ್ವಯಂ ಲೇಖನಕ್ಕೆ ಸಂಬಂಧಪಟ್ಟಂತಕ್ಕಂಥದ್ದು. ಎಲ್ಲರೂ ಅಷ್ಟೇ, ನಾವು ತುಂಬ ಚೆನ್ನಾಗಿದೆ, ಆದರೆ ಸಮಯ ಇಲ್ಲ. ತಾವು ನಮ್ಮಲ್ಲಿ ಯಾರೇ ಏನೇ ಮಾತಾಡಿದ್ರು ನಿಮ್ಮನ್ನು ತಿಳಿಸಿ. Thank you ಎಲ್ಲರಿಗೂ.